Hello friends, welcome back to the Geetathecook channel, YouTube channel. ನಾನು ನಿಮ್ಮ ಗೀತಾ. ಹೆಂಗಿದ್ರೆ ಎಲ್ಲರೂ ಆರಾಮಿದ್ದೀರಿ ಅನ್ಕೋತೀನಿ, ನಾನು ಆರಾಮಿದ್ದೀನಿ. ಇವತ್ತೊಂದು ಹೊಸ ರೆಸಿಪಿ ತೊಗೊಂಡು ಬಂದೀನಿ, ಸ ರವಾ ಸೌತೆಕಾಯಿ ದೋಸೆ. ರವಾ ಸೌತೆಕಾಯಿ ದೋಸೆ ಅಷ್ಟೇ ರವಾ ಅಷ್ಟೇ ಸೌತೆಕಾಯಿ ಅಷ್ಟೇ ಹಾಕಿ ಮಾಡಿಲ್ಲ, ಅದ್ರಾಗ ಬೇರೆ ವೆಜಿಟೇಬಲ್ಸ್ ಅದ. ರವಾ ಸೌತೆಕಾಯಿ ದೋಸೆ ಸಿಂಪಲ್ ದೋಸೆನ ಆಲ್ರೆಡಿ ಒಂದು ವಿಡಿಯೋ ಮಾಡಿ ಆಲ್ರೆಡಿ ಅಪ್ಲೋಡ್ ಮಾಡಿದ್ದೀನಿ. ಇದು ಬೇರೆ ಸ್ವಲ್ಪ ಡಿಫ್ರೆಂಟಾಗಿ ಬಂದೈತಿ, ನಿಮ್ಗೆ ತೋರಿಸ್ತೀನಿ. ಅದಕ್ಕೆ ಏನೇನು ಬೇಕು ಅನ್ನೋದು ತೋರಿಸ್ತೀನಿ, ಬರ್ರಿ. ದೋಸೆ ಮಾಡೋಕ್ಕೆ ಏನೇನು ಬೇಕು ತೋರಿಸ್ತೈತೆ ನಿಮಗೆ. ಇದು ಬಾಂಬೆ ರವೆ, ಉಪ್ಪಿಟ್ಟು ಮಾಡ್ತಾರಲ್ಲ ಅದು ರವೆ. ಉಪ್ಪಿಟ್ಟು ಮಾಡೋದಂದ್ರೆ ದಪ್ಪ ರವೆ ಬರ್ತೈತೆ, ಕೇಸರಿ ರವೆ ಅಂತ ಅದು ಅಲ್ಲ, ಅದಕ್ಕಿಂತ ಸ್ವಲ್ಪ ಸಣ್ಣ ಬರ್ತೈತಿ ಇದು ಬಾಂಬೆ ರವೆ. ಚಿರೋಟಿ ರವಾನೂ ಅಲ್ಲ, ಚಿರೋಟಿ ರವೆ ಇದಕ್ಕಿಂತ ಸಣ್ಣ ಬರ್ತೈತಿ. ಇದು ಬಾಂಬೆ ರವೆ ಒಂದು ಎರಡು ಬಟ್ಲ ತೊಗೊಂಡೀನಿ. ಹಸಿಮೆಣ್ಸಿನ್ಕಾಯಿ ಸಣ್ಣ ಕಟ್ ಮಾಡಿ ಇಟ್ಕೊಂಡೀನಿ. ತಿನ್ಬೇಕಾದ್ರೆ ಬಾಯಾಗ ಬರ್ತೈತಿ, ಇನ್ನು ಬಾಯಾಗ ಬರೋದು ಬೇಡ ಅಂತಂದ್ರೆ ಪೇಸ್ಟ್ ಮಾಡಿ ತೊಗೋಬೋದು ನೀವು. ಕರಿಬೇವು ಸಣ್ಣ ಕಟ್ ಮಾಡಿ ಇಟ್ಕೊಂಡೀನಿ. ಇದು ಉಳ್ಳಾಗಡ್ಡಿ ಮೀಡಿಯಮ್ ಸೈಜ್ ಎರಡು, ಅದನ್ನು ಸಣ್ಣ ಕಟ್ ಮಾಡೀನಿ. ಇದು ಅಕ್ಕಿ ಹಿಟ್ಟು ಒಂದು ಆರು ಟೇಬಲ್ ಸ್ಪೂನ್ ಅಷ್ಟು ತೊಗೊಂಡೀನಿ. ಕ್ಯಾರೆಟ್ ತೊಗೊಂಡೀನಿ, ತುರಿದು ಇಟ್ಕೊಂಡೀನಿ. ಇದು ಸಬ್ಬಸಿಗೆ ಸೊಪ್ಪು. ಇದು ಒಬ್ಬೊಬ್ಬರು ಸಬ್ಬಸ್ ನಾವು ಸಬ್ಬಸಿಗೆ ಅಂತೀವಿ, ಒಬ್ಬೊಬ್ಬರು ಸಬ್ಸಿಗೆ ಸೊಪ್ಪು ಅಂತಾರೆ. ಇದೊಂದು ಸ್ವಲ್ಪ ತೊಗೊಂಡೀನಿ, ಸಣ್ಣ ತೊಳೆದು ಸಣ್ಣ ಕಟ್ ಮಾಡಿ ಇಟ್ಕೊಂಡೀನಿ. ಇದು ಮುಳ್ಳು ಸೌತೆಕಾಯಿ, ನೀರು ಸೌತೆಕಾಯಿನೂ ಅಂತಾರೆ. ಇದೊಂದು ಮೀಡಿಯಮ್ ಸೈಜ್ ಎರಡು ತುರಿದು ಇಟ್ಕೊಂಡೀನಿ. ರುಚಿಗೆ ತಕ್ಕಷ್ಟೇ ಸ್ವಲ್ಪ ಉಪ್ಪು, ಅರ್ಶಿನ ಪುಡಿ, ಜೀರಿಗೆ ಒಂದು ಸ್ವಲ್ಪ ಬೇಕಾಗ್ತೈತಿ. ಈಗ ರೆಡಿ ಮಾಡ್ಕೊಂಡು ಇದೊಂದು ಬಟ್ಲ ಸಣ್ಣ ರವೆ ಹಾಕ್ಕೊಂಡೀನಿ. ಇದು ಎರಡನೇ ಬಟ್ಲ ಹಾಕ್ಕೋತೀನಿ. ಇದಕ್ಕೆ ನೀರು ಹಾಕಬೇಕು. ಇದು ಮುಳುಗುವಷ್ಟು ನೀರು ಹಾಕೋಣ. ಅದು ನೆನಿಬೇಕು ಸ್ವಲ್ಪ. ನೀವು ಡೈರೆಕ್ಟ್ ಮಿಕ್ಸಿ ಮಾಡ್ಕೋಬೋದು, ಆದ್ರೆ ಅಷ್ಟು ರುಚಿ ಬರೋಂಗಿಲ್ಲ. ನೀವು ನೆನೆಸ್ತೇನೆ ಮಿಕ್ಸಿ ಮಾಡ್ಕೋತೀರಿ, ಆದ್ರೆ ಭಾಳ ರುಚಿ ಬರ್ತೈತಿ. ರವೆ ಮುಳುಗುವಷ್ಟು ಅಷ್ಟೇ ನೀರು ಹಾಕೋಣ. ನೋಡ್ರಿ, ಇದು ರವೆ ಮುಳುಗುವಷ್ಟೇ ನೀರು ಹಾಕಿದ್ದೀನಿ. ಅದು ನೆನಿಲಿ ಸ್ವಲ್ಪ ಮುಚ್ಚಿಡೋಣಂತ. ಇದು ಸೈಡ್ ಇಡೋಣ. ಅದು ನೆನೆವರೆಗೂ ನಾವು ಚಟ್ನಿ ಮಾಡ್ಕೋಣ. ಈಗ ನಾ ಕೆಂಪು ಚಟ್ನಿ ಮಾಡ್ಕೋತೀನಿ. ಚಟ್ನಿ ಮಾಡೋಕೆ ಏನೇನು ರೆಡಿ ಮಾಡಿ ಇಟ್ಕೊಂಡೇನಂದ್ರೆ, ಇದು ಕೊಬ್ಬರಿ ಕಟ್ ಮಾಡಿ ಸಣ್ಣಗೆ ಇಟ್ಕೊಂಡೀನಿ. ಇದು ಕೊಬ್ಬರಿ ಮೊನ್ನೆದಿತ್ತು, ಫ್ರಿಜ್ಜಾಗ ಇಟ್ಟಿದ್ನಿ, ಸ್ವಲ್ಪ ಗಟ್ಟಿಯಾಗಿತ್ತು, ಅದು ಸ್ವಲ್ಪ ಕಣ್ಣು ಕಟ್ ಮಾಡಿ ಸಣ್ಣಗೆ ನೀರಾಗಿ ಇಟ್ಕೊಂಡೀನಿ ಸಾಫ್ಟ್ ಆಗಲಿ ಅಂಥೇಳಿ. ಆಮೇಲೆ ಶೇಂಗಾ ತೊಗೊಂಡೀನಿ ಒಂದು ಸ್ವಲ್ಪ ಶೇಂಗಾ, ಬೆಳ್ಳುಳ್ಳಿ, ಕರಿಬೇವು, ಸ್ವಲ್ಪ ಅಲ್ಲ ಇದ್ದರೆ ಅಲ್ಲ, ಕೊತ್ತಂಬರಿ ಅಷ್ಟೇ ಹಾಕ್ಕೋಬೋದು. ಮತ್ತು ಮೆಣಸಿನ್ಕಾಯಿ ಹಾಕಾತಿಲ್ಲ ನಾ, ಇಲ್ಲೇ ಕೆಂಪು ಖಾರ ಯೂಸ್ ಮಾಡಾಕತ್ತೀನಿ, ಕೆಂಪು ಚಟ್ನಿ ಅಂಥೇಳಿ. ಈಗ ರೆಡಿ ಮಾಡಿಕೊಂಡು ಈಗ ಚಟ್ನಿ ಮಾಡ್ಕೊಂಡು ಒಂದೊಂದು ಸಾಮಾನು ಹಾಕೊಳ್ಳೋಣ ಅಂತ ಕೊಬ್ಬರಿ ಹಾಕ್ಕೋತೀನಿ ಫಸ್ಟ್, ಬೆಳ್ಳುಳ್ಳಿ ಹಾಕ್ಕೋತೀನಿ, ಕರಿಬೇವು, ಆಮೇಲೆ ಶೇಂಗಾ, ಸ್ವಲ್ಪ ಜೀರಿಗೆ ಹಾಕ್ತೀನಿ. ರುಚಿಗೆ ಎಷ್ಟು ಬೇಕಷ್ಟು ಉಪ್ಪು. ಈಗ ಕೆಂಪು ಖಾರ ಹಾಕ್ಕೊಳಂತ. ಖಾರ ಜಾಸ್ತಿ ಬೇಕನ್ಸಿದ್ರೆ ಖಾರ ಜಾಸ್ತಿ ಹಾಕೋರಿ, ಕಡಿಮೆ ಅನ್ಸಿದ್ರೆ ಕಡಿಮೆ ಹಾಕೋರಿ. ನಾ ಇಲ್ಲಿ ಒಂದೆರಡು ಸ್ಪೂನ್ ಅಷ್ಟು ಖಾರ ಹಾಕ್ಕೋತೀನಿ. ನೀರು ಹಾಕಿ ಮಿಕ್ಸಿ ಮಾಡ್ಕೊಳ್ಳೋಣ. ಸ್ವಲ್ಪ ಗಟ್ಟಿಯಾಗೈತಿ, ಇನ್ನೊಂದು ಸ್ವಲ್ಪ ನೀರು ಹಾಕ್ಕೋತೀನಿ. ಚಟ್ನಿ ರೆಡಿ ಆಗೈತಿ ಈಗ.
ನೋಡ್ರಿ, ಇದು ಭಾಳ ಗಟ್ಟಿಗೂ ಮಾಡ್ಕೊಂಡಿಲ್ಲ, ತಿಳಿನೂ ಮಾಡ್ಕೊಂಡಿಲ್ಲ, ಹಚ್ಕೊಂಡು ತಿನ್ನೋಂಗೆ ಬರೋ ಹಂಗೆ ಮಾಡ್ಕೊಂಡೀನಿ. ಇದೊಂದು ಬೇರೆ ಇದಕ್ಕೆ ಬಟ್ಲಾಗ ತಗೋತೇನೆ, ತೆಗೆದಿಟ್ಕೋತೀನಿ. ಇವತ್ತು ಬ್ರೇಕ್ಫಾಸ್ಟಿಗೆ ಏನು ಮಾಡಬೇಕು ಏನಿಲ್ಲ ಅಂತ ಅನ್ಸಾತಿತ್ತು. ದೋಸೆ ತಿನ್ಬೇಕು ಅನ್ಸಾತಿತ್ತು. ಆದ್ರೆ ದೋಸೆ ಮಾಡೋಕ್ಕಾಗಿಲ್ಲ, ಯಾಕಂದ್ರೆ ನಾ ಅಕ್ಕಿ ನಿನ್ನೆ ನೆನೆ ಇಟ್ಟಿರಲಿಲ್ಲ. ಅದಕ್ಕೆ ಏನು ಮಾಡೋದು ಅನ್ನತ್ತಿದ್ನಿ. ಆಮೇಲೆ ಈ ರೆಸಿಪಿ ನೆನಪಂತು. ಇದಕ್ಕೆ ಏನೇ ಬೇಕಾಗಿದ್ದು ಸಾಮಾನೆಲ್ಲ ಮನ್ಯಾಗಿತ್ತು, ಅದಕ್ಕಿನ್ನು ಟ್ರೈ ಮಾಡೋಣ ಅಂತೇಳಿ ಮಾಡಿದ್ನಿ. ಆದ್ರೆ ಒಂದು ಕೊತ್ತಂಬರಿ ಒಂದು ಇರಲಿಲ್ಲ, ಅಲ್ಲ ಒಂದು ಇರಲಿಲ್ಲ. ಉಳ್ದಿದ್ದು ಏನು ಸಿಕ್ತು ಅದನ್ನು ತೊಗೊಂಡು ಮಾಡಾಕತ್ತೀನಿ. ಈಗ ರವೆ ನೆನೆದೈತೆ ನೋಡೋಣ ಬರ್ರಿ. ನೋಡ್ರಲ್ಲ, ನೀರು ಹಿಂಡ್ಕೊಂಡ್ಬಿಟ್ಟೈತಿ ರವೆ, ಗಟ್ಟಿನೂ ಆಗೈತಿ, ಸಾಫ್ಟೂ ಆಗೈತಿ. ನೋಡ್ರಿ ಎಷ್ಟು ಸಾಫ್ಟ್ ಆಗೈತಿ. ಇದನ್ನು ಮಿಕ್ಸಿ ಮಾಡ್ಕೊಳ್ಳೋಣಂತ. ಇದು ಮಿಕ್ಸಿ ಮಾಡ್ಕೊಳ್ಳುವಾಗನ ಇದೇನು ಇರ್ತೈತಲ್ಲ, ಸೌತೆಕಾಯಿ ತೆರೆದು ಇಟ್ಟಿದ್ವಿ, ಇದ್ರೊಳಗೆ ಮಿಕ್ಸ್ ಮಾಡಬೇಕು. ಎರಡು ಕೂಡ ಮಿಕ್ಸಿ ಮಾಡಬೇಕಾಗ್ತೈತಿ. ನಾವು ನೀರಾಗ ನೆನೆ ಇಡೋ ಬದಲಿ ಡೈರೆಕ್ಟ್ ಈ ಸೌತೆಕಾಯಿ ಹಾಕಿನೂ ನೆನೆ ಇಟ್ಟೂ ನಡೀತಿತ್ತು. ನಂಗೆ ಅದು ಮೊದಲು ಗೊತ್ತಾಗಲಿಲ್ಲ, ಈಗ ತಲೆಗೆ ಬಂತು ನೋಡ್ರಿ. ನೀರು ಕಡಿಮೆ ಆಗಿದ್ರೆ ಮ್ಯಾಲೆ ಮತ್ತೆ ನೀರು ಹಾಕೋಬೋದು ನಾವು. ಈಗ ನೀರು ಹಾಕ್ಕೊಂಡು ನಾವು ಮಿಕ್ಸಿ ಮಾಡ್ಕೊಳ್ಳೋದು. ಎರಡು ಸರಿ ಮಿಕ್ಸಿ ಹಾಕ್ಕೋತೀನಿ, ಒಂದೇ ಸರಿ ಎಲ್ಲ ಆಗೋದಿಲ್ಲ. ಅರ್ಧ ಅರ್ಧ ಎರಡು ಸರಿ ಹಾಕ್ಕೋತೀನಿ. ನೋಡಿರಿ, ಮಿಕ್ಸಿ ಹಾಕ್ಕೊಂಡೀನಿ. ದೋಸೆ ಹಿಟ್ಟು ಯಾವ ಹದಕ್ಕೆ ಇರ್ತೈತಿ ಅದು ಹದ ಮಾಡ್ಕೋತೀನಿ. ಇದು ಎರಡನೇ ಬ್ಯಾಚ್, ಎರಡನೇ ಸರಿ ಮಿಕ್ಸಿ ಹಾಕ್ಕೊಂಡೀನಿ. ನೋಡ್ರಿ ಹೆಂಗೆ ಹಸಿರು ಹಸಿರು ಕಲರ್ ಬಂದೈತಿ ಇದ್ರದ್ದು. ಯಾಕಂದ್ರೆ ನಾವು ಇದಕ್ಕೆ ಸೌತೆಕಾಯಿ ಹಾಕಿವಲ್ಲ, ಅದಕ್ಕೆ ಒಂದಿಷ್ಟು ಗ್ರೀನಿಶ್ ಬರ್ತೈತಿ ಹಿಟ್ಟು. ನೋಡ್ರಿ, ದೋಸೆ ಹಿಟ್ಟು ಹದಕ್ಕಾಗೈತಿ. ಈಗ ಒಂದೊಂದು ಹಾಕ್ಕೊಂಡು ಎಲ್ಲ ಇದಕ್ಕೆ ಕರಿಬೇವು ಹಾಕೋತೀನಿ, ಹಸಿಮೆಣ್ಸಿನ್ಕಾಯಿ, ಉಳ್ಳಾಗಡ್ಡಿ, ಕ್ಯಾರೆಟ್, ಸಬ್ಬಸಿಗೆ ಸೊಪ್ಪು ಎಲ್ಲ ಹಾಕಿ ಕಲಸೋನು.
ಇದಕ್ಕೆ ನಾವು ಮಿಕ್ಸ್ಡ್ ವೆಜಿಟೇಬಲ್ ದೋಸಾನು ಅನ್ಬೋದು. ಅಕ್ಕಿ ಹಿಟ್ಟು ಹಾಕ್ತೀನಿ, ಒಂದು ಐದು ಟೇಬಲ್ ಸ್ಪೂನ್ ಅಷ್ಟು ಅಕ್ಕಿ ಹಿಟ್ಟು. ಆಮೇಲೆ ಜೀರಿಗೆ ಒಂದು ಟೀ ಸ್ಪೂನಷ್ಟು ಜೀರಿಗೆ, ಆಮೇಲೆ ಅರ್ಶಿನ ಪುಡಿ, ರುಚಿಗೆ ತಕ್ಕಷ್ಟು ಉಪ್ಪು ಎಲ್ಲ ಹಾಕಿ ಸರಿಯಾಗಿ ಕಲಿಸ್ಕೊಳ್ಳೋಂತ. ನೋಡ್ರಿ, ಸ್ವಲ್ಪ ಗಟ್ಟಿ ಬಂದೈತಿ. ಅದು ಸೆಟ್ ಹೆಂಗೆ ಬರ್ತೈತಲ್ಲ ಅದ ಅದೇ ರೀತಿ ಮಾಡ್ಕೊಂಡಂತ. ಅದಕ್ಕೊಂದು ಸ್ವಲ್ಪ ನೀರು ಹಾಕ್ಕೊಂಡು ಹಿಂಗೆ ಗಟ್ಟಿ ಅಂತಂದ್ರೆ ಏನಾಗ್ತೈತಿ, ದೋಸೆ ಹಾಕ್ಕೊಳಕ್ಕೆ ಬರೋಂಗಿಲ್ಲ. ಅದಕ್ಕೆ ಇನ್ನೂ ಸ್ವಲ್ಪ ನೀರು ಮಿಕ್ಸ್ ಮಾಡ್ಕೊತೀನಿ. ನೋಡ್ರಿ, ಇದು ದೋಸೆ ಹಿಟ್ಟು ರೆಡಿ ಆಗೈತಿ. ಇದಕ್ಕೆ ನೀವು ಮಿಕ್ಸ್ಡ್ ವೆಜಿಟೇಬಲ್ ದೋಸಾನು ಅನ್ಬೋದು. ಯಾಕಂದರೆ ಇದು ಕ್ಯಾರೆಟ್ ಐತಿ, ಆಮೇಲೆ ಸೌತೆಕಾಯಿ ಐತಿ, ಆಮೇಲೆ ಸಬ್ಬಸ್ಗಿನೂ ಹಾಕಿದ್ದೀವಿ, ಓನಿಯನ್ನು ಹಾಕಿದ್ದೀವಿ, ಹಸಿಮೆಣ್ಸಿನ್ಕಾಯಿನೂ ಐತಿ. ಈಗ ರೆಡಿ ಐತಿ, ದೋಸೆ ಹಾಕೊಳ್ಳೋಣ. ದೋಸೆ ಹಂಚಿ ಕಾಯಕ್ಕೆ ಇಟ್ಟೇನಿ, ದೋಸೆ ಹಾಕ್ತೀನಿ. ತೆಳ್ಳಗೆ ಬೇಕಾದ್ರೆ ತೆಳ್ಳಗೆ ಹಾಕ್ಕೋಬೋದು, ದಪ್ಪ ಬೇಕಾದ್ರೆ ದಪ್ಪನ ಹಾಕ್ಕೋಬೋದು. ಈಗ ಸ್ವಲ್ಪ ಗಟ್ಟಾಗೈತಿ, ಸ್ವಲ್ಪ ದಪ್ಪ ಬಂದೈತಿ. ಇನ್ನೂ ಸ್ವಲ್ಪ ತೆಳ್ಳಗೆ ಬೇಕಾದ್ರೆ ಇನ್ನೂ ಸ್ವಲ್ಪ ನೀರು ಹಾಕ್ಕೋಬೇಕಾಕೈತಿ. ಇಲ್ಲಿ ಮ್ಯಾಲೆ ಸ್ವಲ್ಪ ಎಣ್ಣೆ ಹಾಕೋಣ. ನೋಡ್ರಿ, ಕಲರ್ ಎಷ್ಟು ಚಂದ ಬಂದೈತಿ ಇದ್ರದ್ದು. ಮ್ಯಾಲೆ ಬೇಕಾದ್ರೆ ಇನ್ನೂ ಸ್ವಲ್ಪ ಎಣ್ಣೆ ಹಾಕ್ಕೋಬೋದು ನೀವು. ತುಪ್ಪ ಬೇಕಾದ್ರೆ ತುಪ್ಪ ಹಾಕೋರಿ. ದೋಸೆ ಸಾಫ್ಟ್ ಬರ್ತಾವೆ, ಇನ್ನೂ ಸ್ವಲ್ಪ ತುಪ್ಪ ಎಣ್ಣೆ ಹಾಕೊಂಡ್ರೆ ಇನ್ನೂ ಸ್ವಲ್ಪ ಸಾಫ್ಟಾಗಿ ಬರ್ತಾವೆ.
ನೋಡ್ರಿ, ಇದು ರೆಡಿ ಆಗೈತಿ, ತೆಗಿತೀನಿ ಈಗ. ನೋಡ್ರಿ ಎಷ್ಟು ಚಂದ ಬಂದೈತಿ. ಕ್ಯಾರೆಟ, ಸಬ್ಬಸ್ಗಿ ಎಲ್ಲ ಎದ್ದು ಕಾಣತ್ತಾವ. ಸ್ಪೂನ್ ಮೇಲೆ ಇಟ್ಟಾಗನ ಗೊತ್ತಾಗತೈತಿ ಎಷ್ಟು ಸಾಫ್ಟ್ ಬಂದೈತೆ ಅಂಥೇಳಿ. ಈಗ ಇನ್ನೊಂದು ಹಾಕೋಣ. ನಾರ್ಮಲಿ ಸೌತೆಕಾಯಿ ಏನು ಮಾಡ್ತಾರೆ, ತೆರೆದ ಹಿಟ್ಟು ಮಿಕ್ಸ್ ಮಾಡ್ಕೋತಾರೆ. ಇಲ್ಲಿ ನಾವು ಗ್ರೈಂಡರ್ ಒಳಗೆ ಹಾಕಿ ಅದನ್ನು ರವಾ ಜೊತೆನ ಮಿಕ್ಸರ್ ಹಾಕ್ಕೊಂಡ್ಬಿಟ್ಟಿವಿ. ಇದೊಂಥರ ಬ್ಯಾರೆನೇ ಬರ್ತೈತಿ. ಭಾಳ ಸಾಫ್ಟಾಗಿ ಬಂದವ ದೋಸೆ. ಎರಡನೇ ದೋಸೆ ರೆಡಿ ಐತಿ ನಮ್ದು. ತೆಗೆದು ಬಿಡೋಣ. ಎಷ್ಟು ಚಂದ ಕಾಣತೈತಿ ನೋಡಿ ಟೆಕ್ಸ್ಚರ್. ನೋಡ್ರಿ, ದೋಸೆ ರೆಡಿ ಆಗೈತಿ. ನೋಡ್ರಿ ಎಷ್ಟು ಸಾಫ್ಟ್ ಬಂದವು. ಇದ್ರೊಳಗೆ ಸಬ್ಬಸ್ಗಿ, ಗಜ್ಜರಿ ಎಲ್ಲ ಎಷ್ಟು ಚಂದ ಎದ್ದು ಕಾಣತೈತಿ ನೋಡ್ರಿ. ನೋಡ್ರಿ ಎಷ್ಟು ಸಾಫ್ಟ್ ಆಗ್ಯಾವ, ಮಡಿಸ್ರೇನ ಗೊತ್ತಾಗ್ತೈತಿ ನಿಮ್ಗೆ. ನೋಡಕ್ಕೂ ಎಷ್ಟು ಚಂದ ಕಾಣತೈತಿ. ಈಗ ಪ್ಲೇಟಿಂಗ್ ಮಾಡೋಣಂತ. ನೋಡ್ರಿ, ನಮ್ಮ ಪ್ಲೇಟ ರೆಡಿ ಐತಿ. ಸೌತೆಕಾಯಿ ರವಾ ದೋಸೆ, ಕೆಂಪು ಚಟ್ನಿ.
ಟೇಸ್ಟ್ ಮಾಡೋಣ ಬರ್ರಿ, ಹೆಂಗಾಗೈತೆ ನೋಡೋಣ ದೋಸೆ. ನೋಡೋಕಂಕರ್ ಸಾಫ್ಟ್ ಭಾಳ ಚಂದ ಕಾಣತ್ತಾವು. ರುಚಿ ಹೆಂಗಾಗೈತೆ ಅನ್ನೋದು ನೋಡೋಣ. ಪರ್ಫೆಕ್ಟ್ ಆಗೈತಿ. ಉಪ್ಪು ಖಾರ ಜಾಸ್ತಿನೂ ಆಗಿಲ್ಲ, ಕಡಿಮೆನೂ ಆಗಿಲ್ಲ. ಚಟ್ನಿ ಇನ್ನೂ ಸ್ವಲ್ಪ ಖಾರ ಬೇಕಾಗಿತ್ತು. ದೋಸೆ ಮಾತ್ರ ಕರೆಕ್ಟ್ ಆಗೈತಿ, ಭಾಳ ಸಾಫ್ಟ್ ಆಗಿದಾವೆ. ನಾವೇನು ನಾರ್ಮಲ್ ದೋಸೆ ಮಾಡ್ತೀವಲ್ಲ ಅದಕ್ಕಿಂತ ಟೇಸ್ಟ್ ಅನ್ನಿಸ್ತಾ ಇವ. ಅದೇನಾಗ್ತೈತಿ, ನಾರ್ಮಲ್ ದೋಸೆ ಮಾಡೋಕೆ ನಾವು ಅಕ್ಕಿ ನೆನೆ ಇಡ್ಬೇಕಾಕೈತಿ, ಆಮೇಲೆ ರುಬ್ಬೋದು, ಅದು ಭಾಳ ಟೈಮ್ ಹಿಡಿತೈತಿ. ಇದು ದೋಸೆ ತಿನ್ಬೇಕಪ್ಪ ಇದು ಏನರ ಮಾಡೋದು ಅಂದ್ರೆ ಪಟಾಫಟ್ ಅಂತ ಮಾಡ್ಬೋದು. ರವೆ ಇರ್ತೈತೆ ಮನ್ಯಾಗ, ಏನರ ವೆಜಿಟೇಬಲ್ಸ್ ಇರ್ತಾವೆ, ಕ್ಯಾರೆಟ್, ಸೌತೆಕಾಯಿ, ಸಬ್ಬಸ್ಗೆ ಇರಲಿಲ್ಲ ನೀವು ಅದ್ರ ಬದಲಿ ಮೆಂತ್ಯನೇ ಹಾಕ್ಬೋದು. ಪಾಲಕ್ ಇದ್ರೆ ಪಾಲಕ್ನು ಸಣ್ಣ ಕಟ್ ಮಾಡಿ ಹಾಕ್ಕೋಬೋದು. ಉಳ್ಕಿದೆಲ್ಲ ಉಪ್ಪು ಖಾರ ಹಾಕಿ ಇದೇ ರೀತಿ ಮಾಡ್ಬೋದು. ಈಸಿ ಆ್ಯಂಡ್ ಕ್ವಿಕ್ ದೋಸೆ ಇದು. ಇದು ಕೆಂಪು ಚಟ್ನಿ, ಹಸಿಮೆಣ್ಸಿನ್ಕಾಯಿ ಬದಲಿ ಕೆಂಪು ಖಾರ ಹಾಕಿದ್ದೀನಿ ಅಷ್ಟೇ ಇಲ್ಲಿ. ಓವರಾಲ್ ಕರೆಕ್ಟ್ ಆಗೈತಿ. ಸಣ್ಣ ಹುಡುಗರು ಮಾಡ್ತಾವೆ ಗಜ್ರಿ ಸೌತೆಕಾಯಿ ಹಿಂಗೆಲ್ಲ ತಿನ್ನೋದಿಲ್ಲ, ಆವಾಗ ಈ ಥರ ಮಾಡಿ ಅವ್ರಿಗೆ ಕೊಡ್ಬೋದು. ಆಮೇಲೆ ಟಿಫಿನ್ ಒಳಗೆ ಹಾಕೋದನ್ನು ಚಲೋ ಆಗ್ತೈತಿ. ಇದು ರೆಡಿ ಮಾಡಿ ಇಟ್ಬಿಟ್ರೆ ಫ್ರಿಜ್ ಒಳಗೆ ಬಡ ಬಡ ಮಾಡಿ ಹಾಕೊಂಡು ತಿನ್ಬೋದು. ಹುಡುಗರು ಟಿಫಿನ್ ಒಳಗೆ ಕಟ್ಬೋದು. ಚಲೋ ಆಗೈತಿ. ನೀವು ಈ ಥರ ಟ್ರೈ ಮಾಡಿರಿ. ದೋಸೆ ತಿನ್ನಬೇಕು ಅಂತ ಅವಾಗ ಅನಿಸಿದಾಗ ಹಿಟ್ಟಿರೋದಿಲ್ಲ, ಅವಾಗ ಈ ರೀತಿ ಮಾಡ್ಕೊಂಡು ನೀವು ತಿನ್ಬೋದು. ಫಾಸ್ಟ್ ಆಗ್ತೈತೆ ಅದು, ಅದಕ್ಕೇನು ಟೈಮ್ ಇಡೋಂಗಿಲ್ಲ, ರುಚಿನೂ ಆಗ್ತೈತಿ. ಒಂಥರ ರವೆ ಹಾಕಿದಿಲ್ಲ, ಇದೇನು ಮಾಡ್ತೈತಿ ದೋಸೆ ಸ್ವಲ್ಪ ಜಿಗಿಟು ಬರ್ತೈತಿ ನೋಡ್ರಿ. ಇದು ಈ ಥರ ಜಿಗಿಟು ಬರ್ತೈತಿ, ಆಮೇಲೆ ರುಚಿನೂ ಐತಿ. ಈ ಥರ ನೀವು ಟ್ರೈ ಮಾಡಿ ನೋಡಿರಿ ದೋಸೆ. ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿತ್ತಂದ್ರೆ ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಆಮೇಲೆ ಹೆಂಗಾಗೈತೆ ಅನ್ನೋದು ಕಮೆಂಟ್ ಮಾಡಿರಿ. ಮತ್ತು ಇಲ್ಲಿವರೆಗೂ ಯಾರು ಸಬ್ಸ್ಕ್ರೈಬ್ ಮಾಡಿಲ್ಲ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿರಿ. ನೆಕ್ಸ್ಟ್ ವಿಡಿಯೋ ಒಳಗೆ ಇನ್ನೊಂದು ಹೊಸ ರೆಸಿಪಿ ತೊಗೊಂಡು ಬರ್ತೀನಿ. ಅಲ್ಲಿವರೆಗೂ ಬಾಯ್, ಟೇಕ್ ಕೇರ್.